ಇಲ್ಲ, ಮೀನ್ ಮಾತ್ರ ಬಹಳ ಚೆನ್ನಾಗಿದಾವ್ ಕಣ್ ಪರಮೇಶಣ್ಣ. ಎಲ್ಲ ಎರಡೂವರೆ ಕೆಜಿ ಮೂರ್ ಕೆಜಿ ತೂಗವಿದಾವೆ. ಆ ಚೆನ್ನಾಗಿದಾವ್ ಬಿಡು, ಒಳ್ಳೆ ಮೀನ್ ತಗೊಂಬಂದ್ಯಾ ಇವತ್ತು. ಏನ್ ರೇಟ್ ಇತ್ತಣ್ಣ ಇವತ್ತು? ಹೆಂಗ್ ಬಿತ್ತು ಕೆಜಿ?
ಕಂಡ್ಲ ಪಾಪ ಜಯಣ್ಣ, ಅದಕ್ಕೆ ಅಲ್ವೇನೋ ನಾನು ತಗೊಂಬಂದಿದ್ದು. ನಾನು ಮುಂಚೆನೆ ಹೇಳ್ ಬಂದಿದ್ದೆ ಕಣ ಅವನಿಗೆ, ಹತ್ತು ಕೆಜಿ ಹೇಳ್ ಬಂದಿದ್ದು. ಹಾ, ಬಲೆ ಯಾವಾಗ ಹಾಕ್ತೀರಾ ಏನು ಎತ್ತ ಅಂತ ಕೇಳ್ಕೊಂಡು ಹತ್ತು ಕೆಜಿಗೆ ಆರ್ಡರ್ ಕೊಟ್ಟು ಬಂದಿದ್ದೆ. ಅವ್ನು ನೋಡಿದ್ರೆ ಮೀನು ಬೇರೆ ಜಾಸ್ತಿ ಸಿಗ್ಲಿಲ್ಲ ಕಣಣ್ಣ ಇವತ್ತು ಅಂತ ಹೇಳಿ ಬರೀ ಎಂಟೇ ಎಂಟು ಕೆಜಿ ಕೊಟ್ಟ ಕಣಪ್ಪ. ಇನ್ನೇನು ಮಾಡೋದು ಹೇಳು, ಸದ್ಯ ಅಷ್ಟಾರ ಸಿಕ್ಕೈತಂತ ಇನ್ನೇನು ತಗೊಂಬಂದೆ. ಆ, ಪಾಪ ಒಳ್ಳೆ ಹುಡುಗ, ಹೇಳಿದ ತಕ್ಷಣ ಹೆಂಗ ಆ, ಕೊಟ್ಟ. ರೇಟ್ ಏನು ಅಷ್ಟೇನು ತಗೊಳ್ಳಿಲ್ಲ. ಆ, ಏನಂದ್ರೆ ನೂರ ಮೂವತ್ತು ರೂಪಾಯಿ ಕೆಜಿ ಹಂಗೆ ಕೊಟ್ಟ. ಏನಂದ್ರೆ ಅಲ್ಲೇ ಕೆರೆ ತಾವಲನೇರು ಬಲೆ ಬಿಡಿಸ್ತಿದ್ರು ನೋಡು, ಅಲ್ಲೇ ಹೋಗಿ ತಗೊಂಬಂದೆ ನೋಡು. ಹಂಗಾಗಿ ಒಂದ್ ಇಪ್ಪತ್ತು ರೂಪಾಯಿ ಕೆಜಿ ಕಡಿಮೆ ಮಾಡ್ದ ಪಾಪ. ಆ ಚೆನ್ನಾಗಿದಾವ್ ಬಿಡು ಮೀನು. ಮತ್ತೆ ಆ ಕೆರೆ ಮೀನು ಮಾತ್ರ ಭಾಳ ಚೆನ್ನಾಗಿರುತ್ತೆ ಕಣೋ. ಆ ರುಚಿ ಮಾತ್ರ ಹಂಗಿರುತ್ತೆ, ನೋಡ್ಬೇಕಾದ್ರೆ ತಿನ್ ನೋಡು. ಆ ರುಚಿ ಅದ್ರ ಬಗ್ಗೆ ಮಾತಾಡಂಗಿಲ್ಲ ಕಣ್ ಬಿಡಪ್ಪ. ನೀನ್ ಬಿಡ ಪರಮೇಶಿ, ಅದ್ರಲ್ಲೆಲ್ಲ ಭಾಳ ಬುದ್ಧಿವಂತ ಕಣಪ್ಪ ನೀನು. ಅದೆಲ್ಲಿಂದ ಎಲ್ಲ ಪತ್ತೆ ಹಚ್ಕೊಂಡು ಹೆಂಗ ತಗೊಂಬಂದ್ಬಿಡ್ತೀಯಲ್ಲ ನೀನು. ಸರಿ ಕಣ್ರಪ್ಪ, ಮೀನು ತಗೊಂಬಂದಿವಿ, ನೀನು ತೊಳೆದು ಆಗ್ಬಿಡುತ್ತೆ. ಹಾ, ಎಲ್ಲ ರೆಡಿ ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ಇವಾಗ ಮೀನಿನ ಊಟ ಮಾಡೋರು ಯಾರ? ಅದೆಂತದ ಫಿಶ್ ಕಬಾಬೋ ಎಂತದ ತವಾ ಫ್ರೈ ಏನೋ ಮಾಡ್ಬೇಕಂತ ಹೇಳ್ತಿದ್ರಿ. ನಮ್ಗಂತೂ ಇದ್ರದ್ದು ಗಂಧ ಗಾಳಿನೇ ಗೊತ್ತಿಲ್ಲ ಕಣ್ರಪ್ಪ. ನಮ್ಗೆ ಹೆಂಗ್ ಮಾಡೋದು ಏನು ಎತ್ತ, ಉಪ್ಪು ಹುಳಿ ಖಾರ ಏನೇನು ಹಾಕ್ಬೇಕು ಒಂದು ಗೊತ್ತಿಲ್ಲ. ಹಾ, ಏನ್ ಮಾಡೋದು ಹೇಳ್ರಿ, ನನ್ಗಂತೂ ಏನು ಬರಲ್ಲ. ಏನಂದ್ರೆ ನಾವು ಹಿಂದೆ ನಿಂತ್ಕೊಂಡು ಏನಾರ ಮಾಡ್ಸಂದ್ರೆ ಮಾಡ್ತೀವಿ, ಮಾಡ್ಕೊಡ್ತೀವಿ, ಏನಾರ ಮಾಡ್ಕೊಡು ಅಂದ್ರೆ ಅದನ್ನ ಬಿಟ್ಟು ನಮ್ಗಂತೂ ಏನು ಬರಲ್ಲ. ಏನೋ ಪರಮೇಶಪ್ಪ, ನೀನ್ ಮಾಡ್ತೀಯೇನ? ಅಡ್ಗೆ ಮಾಡೋದ್ರ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ ಗಂಗಣ್ಣ? ಇಲ್ವಾ ನಮ್ ಜಯಣ್ಣ ಆ, ಬಾಳ ಚೆನ್ನಾಗ್ ಮಾಡ್ತಾನೆ. ಅವನ್ಕಿಂತ ಇನ್ನೊಬ್ಬ ಬೇಕಾ ಮಾಡಕ್ಕೆ, ಅಡ್ಗೆ ಮಾಡಕ್ಕೆ? ನೀನ್ ಚೆನ್ನಾಗ್ ಮಾತಾಡ್ತೀಯ, ನಿನಗ್ ಗೊತ್ತಿಲ್ಲ ಅನ್ಸುತ್ತಿನ್ನು. ಮೊನ್ನೆ ನಮ್ ಇದ್ರಲ್ಲಿ ಆ, ನಾವು ರಂಗಜ್ಜ ಅವರೆಲ್ಲ ಸೇರ್ಕೊಂಡು ಕಬಾಬ್ ಮಾಡಿದ್ದು ನೋಡು. ಆ ಚಿಕನ್ ಕಬಾಬು ಬಿರಿಯಾನಿ ಮಾಡಿದ್ದು ನೋಡಪ್ಪ. ಅವತ್ತು ಮಾತ್ರ ಆ, ಎಂತ ರುಚಿ ಕೊಟ್ಟಿದ್ದ ಅಂದ್ರೆ ಆ ಬಿರಿಯಾನಿಗೂ ಕಬಾಬ್ಗೂ ಆ, ಯಾವ ಹೋಟ್ಲಲ್ಲೂ ತಿಂದಿಲ್ಲ ಬಿಡು ನಾವು, ಅಂತ ರುಚಿಯಾಗಿ ಮಾಡಿದ್ದ ಕಣಪ್ಪ, ಬಾಳ ಚೆನ್ನಾಗ್ ಮಾಡಿದ್ದ. ಪಾಪ ಜಯಣ್ಣ, ಅಡ್ಗೆ ಎಲ್ಲ ಮಾಡ್ತೀಯನು ನೀನು? ಆ ಅದ್ಯಾವಾಗ್ಲ ಕಲ್ತೆ, ನಮ್ಗೆ ಗೊತ್ತಿಲ್ಲ ನೋಡಪ್ಪ. ಆ ನೀನೊಂಥರ ಹೆಂಗಂದ್ರೆ ನೀನು ಆ, ಸುಮ್ನೆ ಇರ್ತೀಯ ಅಷ್ಟೇ, ಎಲ್ಲ ಗೊತ್ತಿರುತ್ತೆ ನಿನ್ಗೆ, ಬಾಳ ಬುದ್ಧಿವಂತ ಇದೆಯಾ, ಏನು ಗೊತ್ತಿಲ್ದಂಗೆ ಇರ್ತೀಯ.
ಏನಿಲ್ ಕಣ್ ಸುಮ್ನಿರ್ ಗಂಗಣ್ಣ, ಈ ಪರಮೇಶಣ್ಣನ್ ಮಾತ್ ಕೇಳು. ಏನಂದ್ರೆ ಅಷ್ಟೇನ್ ಮಾಡಕ್ ಚೆನ್ನಾಗ್ ಬರಲ್ಲ, ಏನಂದ್ರೆ ಸ್ವಲ್ಪ ತೆಳ್ಳಗ್ ಬೆಳಗ್ ಮಾಡ್ತೀನಿ. ಏನಂದ್ರೆ ನಾನು ಕೋಳಿ ಅಂಗಡಿ ಮಾಡಕ್ಕಿಂತ ಮುಂಚೆ ಮೊದ್ಲು ಈ ಭಟ್ರುಗಳ ಜೊತೆ ಹೋಗ್ತಿದ್ದೆ. ಆ, ಜಾಸ್ತಿ ಈ ಬೀಗ್ರ ಊಟ ಮಟನ್ ಊಟ ಅದಕ್ಕೆಲ್ಲ ರೆಡಿ ಮಾಡಕ್ ಹೋಗ್ತಾರ ನೋಡು, ಭಟ್ರುಗಳ ಜೊತೆ ಒಂದು ಒಂದೂವರೆ ವರ್ಷ ಕೆಲಸ ಮಾಡಿದ್ದೀನಿ. ಹಂಗಾಗಿ ನನ್ಗೂ ಒಂದ್ ಸ್ವಲ್ಪ ಆ, ಬರುತ್ತೆ, ಏನೇನು ಹೆಂಗ್ ಹೆಂಗ್ ಮಾಡೋದು ಏನು ಎತ್ತ ಅಂತ ಎಲ್ಲ ಬರುತ್ತೆ. ಅದಕ್ಕೆ ಅವತ್ತು ಬಿರಿಯಾನಿ ಕಬಾಬ್ ಎಲ್ಲ ಸೇರ್ಕೊಂಡು ಮಾಡಿದ್ದು, ಹಂಗೆ ರುಚಿ ಕೊಟ್ಟಿದ್ದೆ, ಚೆನ್ನಾಗಿ ಕೊಟ್ಟಿದ್ದೆ, ನನ್ಗೂ ಒಂದ್ ಸ್ವಲ್ಪ ಬರುತ್ತಲ್ಲ, ಹಂಗಾಗಿ ಪರಮೇಶಣ್ಣ ಹೇಳ್ತೈತೆ ಅಷ್ಟೇ.
ಇಲ್ಲ ಪಾಪ ಜಯಣ್ಣ, ನಮ್ಗೊಂದ್ ಮಾತು ಹೇಳಿ ಏನ್ ನೋಡು ನೀನು. ಆ ಎಂತ ಕೆಲ್ಸ ಆಗೋಯ್ತು. ಮೊನ್ನೆ ನಮ್ಮ ಮನೆಗ್ ದೇವ್ರ ಕರ್ಕೊಂಬಂದ್ಬಿಟ್ಟು ಹಿಂಗ್ ಹಿಂಗೆ ಮರಿ ಹೊಡೆದು ಎಡೆ ಮಾಡಿದ್ದು ನೋಡು. ಅವತ್ತು ಯಾವ ಭಟ್ರುಗಳು ಸಿಗ್ಲಿಲ್ಲ ಏನಿಲ್ಲ ಕಣ. ಅಯ್ಯೋ ಪೇಚಾಡ್ಬಿಟ್ಟು ಅವತ್ತಂತೂ. ಆಮೇಲೆ ಅರಸೀಕೆರೆ ಹೋಗಿ ಯಾರ ಕಡೆಯಿಂದ ಫೋನ್ ಮಾಡಿಸಿ ಆ ಅರಸೀಕೆರೆಯಿಂದ ಭಟ್ರುಗಳಿಗೆ ಕರ್ಕೊಂಬಂದು ಮಾಡ್ಸೋದಾಯ್ತು ಕಣ. ಆ ನೀನೊಂದ್ ಮಾತು ಹೇಳಿ ಏನ್ ನೋಡು ನಮ್ಗೆ. ಆ ಹಿಂಗ್ ಮಾಡೋದಿದ್ದಿದ್ರೆ ಅವ್ರಿಗೆ ಕೊಡೋ ದುಡ್ಡು ನಿನ್ಗೆ ಕರ್ಕೊಂಬಂದ್ ನಿಂತವಲೆ ಮಾಡಿಸ್ತಿರ್ಲಿಲ್ವೇನೋ ಪಾಪ. ಆ
ಕಣ್ಗಂಗಣ್ಣ ಸುಮ್ನಿರು, ನಾನೇನ್ ಮಾಡಕ್ ಬರ್ತಿದ್ದೆ, ಕೋಳಿ ಅಂಗಡಿ ಬಿಟ್ಬಿಟ್ಟು ನಾನು ಎಲ್ ಬರಕ್ಕಾಗುತ್ತೆ ಹೇಳು ನೀನೆ. ಆ
ನಿಜಾನೇ ಬಿಡಪ್ಪ, ಕೋಳಿ ಅಂಗಡಿಲಿ ಒಳ್ಳೆ ಲಾಭ ಐತೆ, ಒಳ್ಳೆ ದುಡ್ಡು ಮಾಡ್ತಿದ್ಯಾ, ಅದನ್ನ ಬಿಟ್ಬಿಟ್ಟು ನಾವ್ ಹಿಂಗ್ ಹಿಂಗೆ ಕರೆದ್ರೆ ನೀನ್ ಬಂದ್ಬಿಡ್ತೀಯ ನೀನು? ಹಾ
ಗಲ್ಕಣ್ ಗಂಗಣ್ಣವು, ನೀನ್ ಚೆನ್ನಾಗಿ ಮಾತಾಡ್ತೀಯ. ಆಹಾ ಅಂತ ಎಮರ್ಜೆನ್ಸಿ ಇದ್ರೆ ಬಂದ್ ಮಾಡ್ಕೊಡೋದೆ. ಹಾ, ಮಾಡ್ಕೊಡ್ದಂಗಿರಕ್ಕಾಗುತ್ತಾ? ವಿಶ್ವಾಸದಲ್ಲಿ ಅಷ್ಟು ಮಾಡಿಲ್ಲ ಅಂದ್ರೆ ಆಗುತ್ತೇನ್ ಗಂಗಣ್ಣ ನೀನು?
ಏ ಸುಮ್ನಿರ ಗಂಗಣ್ಣ, ಅದೆಷ್ಟ್ ಮಾತಾಡ್ತೀಯೋ. ಮೊದ್ಲು ಮೀನ್ ತೊಳಿಲಿ, ಕರೆಂಟ್ ಗಿರೆಂಟ್ ಹೋದಾತು ಮತ್ತೆ. ಹಾ ಆಮೇಲೆ ಬೇಕಾದ್ರೆ ತೋಟ ಹೋದ್ಮೇಲೆ ಅಡ್ಗೆ ಮಾಡ್ತಿರ್ಬೇಕಾದ್ರೆ ಅದೆಷ್ಟಾರ ಮಾತಾಡ್ಕೊಳ್ಳುವಂತೆ ನೀನು. ಸುಮ್ನಿರು ಒಂದ್ ರೇಟು. ಲೇ ಪಾಪ ಜಯಣ್ಣ, ಬಿರ್ಬಿರ್ನೆ ತೊಳೆಯ ಮೀನ್ನ ಒತ್ತಾಯ್ತು. ಅಲ್ಲ ಕಣ್ಲ ಪಾಪ ಪರಮೇಶಪ್ಪ, ಏ ಅದೆಂತದ ತವಾ ಫ್ರೈ ಏನೋ ಮಾಡ್ತೀವಂತ ಹೇಳ್ತಿದಿರಲ್ಲ, ಅದ್ರ ಬದ್ಲು ಸುಮ್ನೆ ಮೀನಿನ ಸಾಂಬಾರ್ ಮಾಡ್ಬಿಟ್ಟು ಒಂದ್ ಸ್ವಲ್ಪ ರೈಸ್ ಮುದ್ದೆ ಏನಾರ ಮಾಡಿದ್ರೆ ಆಗ್ತಿರಲ್ವೇಂದ್ರಲ್ಲ ಪಾಪ. ಹಾ ಅದ್ಯಾರು ಅದೆಂತದ ತವಾ ಫ್ರೈ ಅಂತೆ ಫಿಶ್ ಫ್ರೈ ಅಂತೆ ಮಾಡ್ಕೊಂಡ್ ಕೂತ್ಕೊಳ್ತೀರಾ, ತಿನ್ನಕ್ಕಾಗಲ್ಲ ಏನಿಲ್ಲ ನಮ್ಗೆ. ಸುಮ್ನಿರ್ ಗಂಗಣ್ಣ, ಮನೇಲೂ ಅದೇ ಮೀನಿನ ಸಾಂಬಾರೇ ಮುದ್ದೆ ಊಟನೇ ಮಾಡ್ತೀಯ, ಇಲ್ಲೂ ಮೀನಿನ ಸಾಂಬಾರ್ ಮುದ್ದೆ ಊಟ ಮಾಡಿದ್ರೆ ಅದೆಂಗ್ ಚೆನ್ನಾಗಿರುತ್ತೆ ಹೇಳು. ಹೊರಗಡೆ ಬಂದಿವಿ, ಏನಾರ ಚೆನ್ನಾಗಿರೋದು ಏನಾರ ಮಾಡ್ಕೊಂಡು ತಿನ್ನೋಣ ಸುಮ್ನಿರು. ಆ ನಮ್ ಜಯಣ್ಣ ಮಾಡ್ತಾನೆ, ಅದೆಂತದ ತವಾ ಫ್ರೈ ಏನೇನೋ ಮಾಡ್ತೀನಂತ ಹೇಳಿದಾನೆ. ಹಾ ಎಣ್ಣೆ ಅಂತೆ ಮಸಾಲೆ ಅದೇನೇನೋ ತರಿಸಿದಾನೆ. ಹಾ ಅದೆಲ್ಲ ಐಟಮ್ ನಾನು ತಗೊಂಬರ್ತೀನಿ, ಮಾಡ್ತಾನೆ ಸುಮ್ನಿರು. ಒಂದ್ಸಲಿ ಅವ್ನ ಕೈ ರುಚಿ ಒಂದ್ಸಲಿ ತಿಂದ್ ನೋಡು ನೀನು, ಮುಂದಿನ ಸಲ ನೀನೇ ಹೇಳ್ತೀಯ, ಇನ್ನೊಂದ್ ದಿವಸ ಯಾವತ್ತಾದ್ರೂ ಮಾಡ್ಕೊಂಡು ಏನಾರು ತಿನ್ನನ್ಕೊಂಡ್ರಲ್ಲ ಪಾಪ ತೋಟದಲ್ಲ ಅಂತ ನೀನೇ ಹೇಳ್ತೀಯ. ಸುಮ್ನಿರು, ಚೆನ್ನಾಗಿರುತ್ತೆ ಕಣ. ಆಯ್ತು ಮಾಡ್ರಪ್ಪ, ನಿಮಗೆ ಇಷ್ಟ ಬಂದಿದ್ದೆ ಮಾಡ್ರಿ. ಏನು ಮಾಡ್ತೀರೋ ಅದನ್ನ ನಾನು ಸುಮ್ಮನೆ ತಿನ್ನೋದು ನೋಡ್ತೀನಿ ಅಷ್ಟೇ, ಜಾಸ್ತಿ ಏನು ಮಾತಾಡಲ್ಲ. ಹಾ ನಾನು ಯಾವತ್ತೂ ತಿಂದಿಲ್ಲ ಏನಿಲ್ಲ, ಮಾಡ್ರಿ ನೋಡೋಣ ಅದ್ ಹೆಂಗ್ ಮಾಡ್ತೀರಾ. ಇರ್ಲಿ ಗಂಗಣ್ಣ, ನಾವು ಮಾಡ್ತೀವಿ, ನೀನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ. ಅದೇ ಹಿಂಗ್ ಹಿಂಗ್ ಮಾಡ್ತಿದೀವಿ, ಮೀನ್ ತಗೊಂಬಂದ್ ಹಿಂಗ್ ಹಿಂಗ್ ಮಾಡ್ತಿದೀವಿ ಅಂತ ರಂಗಜ್ಜ ಶಂಕರಜ್ಜ ಗೌಡ್ರಿಗೆಲ್ಲ ಹೇಳ್ಬಾ ಅಂತ ಹೇಳಿದ್ದೆ, ಹೇಳ್ದ ಏನ್ ಮರ್ತ್ಕಿರ್ತ್ ಬಂದ್ಯಾ ನೀನು? ಇಲ್ಲ ಕಣ್ಲ ಪಾಪ, ಹೇಳ್ ಬಂದಿನಿ, ಗೌಡ್ರಿಗೂ ಶಂಕರಜ್ಜಗೂ ಹೇಳಿದ್ದೆ. ಏನ್ರಂದ್ರೆ ರಂಗಜ್ಜ ಸಿಕ್ಕಿರಲ್ಲ, ಅದೆಲ್ಲ ತೋಟ ತಾವಲೇನೆ ಹೋಗಿತ್ತಂತ ಹೇಳಿರು ಮನೇಲಿ, ಆ ಗೌರಜ್ಜಿ ಎಲ್ಲ ಹೇಳಿರು. ಅದಕ್ಕಿನ್ನೇನು ತೋಟ ತಾವಲೆ ಇನ್ನೇನು ಇರ್ತಾರಲ್ಲ ಅನ್ಕೊಂಡು ನಾನು ಸುಮ್ಮನೆ ಬಂದೆ ಅತ್ಲಾಗಿ. ಆ ಬಿಡು, ಇನ್ನೇನು ಇಲ್ಲೇ ಎಲ್ಲಾರ ಇದ್ರೆ ಕರ್ಕೊಂಬರೋಣಂತೆ ಹೋಗ್ ರಂಗಜ್ಜಂಗೆ. ಏ ಆಯ್ತು ಹಂಗಾರೆ, ಇಲ್ಲೇ ಎಲ್ಲಾರ ಇರ್ತಾರೆ, ಗದ್ದೆ ತಾವ್ಲೋ ಇಲ್ಲ ಮಿಷಿನ್ ಮಂತಾವ್ಲೋ ಎಲ್ಲ ಇರ್ತಾರೆ ಆ ರಂಗಜ್ಜ, ಹೋಗ್ ನಾನು ಕರ್ಕೊಂಬರ್ತೀನಿ. ಅದೇನ್ ಮಾಡ್ತೀರಿ ಹಂಗಾರೆ? ಏ ನೀನ್ ಹೋಗೋದ್ ಬೇಡ ಕಣ ಪರಮೇಶಪ್ಪ, ನಾನೇ ಹೋಗ್ಬೇಕಾರೆ ಕರ್ಕೊಂಬರ್ತೀನಿ, ನೀನಂತೂ ಹೋಗೋದ್ ಬೇಡ ಕಣಪ್ಪ ಸ್ವಾಮಿ. ನೀನ್ ಹೋದ್ರೆ ಇವಾಗ ಹೋದ್ರೆ ಇನ್ನು ಒಂದ್ ಗಂಟೆ ಆದ್ರೂ ಬರಲ್ಲ ನೀನು. ನಾನೇ ಹೋಗಿ ಆ ರಂಗಜ್ಜುಗೆ ಹೇಳಿ ಅಲ್ಲಾಸನೆ ಅಲ್ಲಿ ತೋಟದ ಹತ್ರನೇ ಕರ್ಕೊಂಬರ್ತೀನಿ. ಇನ್ನೇನು ಇನ್ನೇನ್ ಕೆಲಸ ಇಲ್ವಲ್ಲ ಇಲ್ಲಿ, ಇನ್ನೇನ್ ಮೀನ್ ತೊಳ್ಕೊಂಡ್ ನೀವು ಬರ್ರಿ ಅತ್ಲಾಗಿ, ಅಲ್ಲೇ ಬರ್ತೀವಿ ತೋಟದ ಹತ್ರ. ಯಾ ಸರಿ ಕಣ, ಆಯ್ತು ಹೋಗ್ಬಾರಪ್ಪ, ನೀನೇ ಪುಣ್ಯಾತ್ಮ, ನೀನೇ ಹೋಗಿ ಕರ್ಕೊಂಬ ಹೋಗು. ಏನೋ ಒಂದ್ ದಿವಸ ಹೆಚ್ಚು ಕಮ್ಮಿ ಆಯ್ತಪ್ಪ, ಒಂದ್ ಐದ್ ನಿಮಿಷ ತಡವಾಗಿ ಬಂದಿದ್ದಕ್ಕೆ ಎಲ್ಲಾರು ಅದನ್ನ ಇಟ್ಕೊಂಡ್ಬಿಟ್ಟಿರತ್ಲಾಗಿ. ಜಯಣ್ಣ, ಒಂದ್ ಕೆಲಸ ಮಾಡೋಣ, ಇವ್ರು ತಿರ್ಗಾ ನಾನು ಹೋದ್ರೆ ತಿರ್ಗಾ ನನ್ನ ಮೇಲೆ ಹಿಂಗೆ ರೇಗಾಡ್ತಾರೆ. ಆ ಗೌಡ್ರಿಗೂ ಯಾರಿಗಾರ ಫೋನ್ ಮಾಡ್ಬಿಟ್ಟು ಅದೇನು ನಿನ್ ಲೀಸ್ಟ್ ಹೇಳಿಯ ನೋಡು, ಅದೆಲ್ಲ ಒಂದ್ಸಲಿ ಫೋನ್ ಮಾಡಿ ಹೇಳ್ಬಿಡ್ತೀನಿ. ಅಂಗಡಿ ಮಂತ ಹೋಗ್ಬಿಟ್ಟು ಅವರೇ ತಗೊಂಬರ್ಲಿ ಅತ್ಲಾಗಿ, ಅವ್ರಿಗೆ ಹೇಳ್ತೀನಿ ತಡಿಯಪ್ಪ ಅತ್ಲಾಗಿ. ನಾನು ಹೋದ್ರೆ ತಿರ್ಗಾ ಆ ಹೋಗಿದ್ದಾನೆ ಹಂಗೆ ಹಿಂಗೆ ಅಂತ ಇವರೆಲ್ಲ ಬೇಜಾರ್ ಮಾಡ್ಕೊಂತಾರೆ, ಸರಿ ಆಗಲ್ಲ. ಯಾವ್ದಾರ ಐಟಮ್ ಏನಾರ ತರ್ಸೋದಿದ್ರೆ ಹೇಳ್ಬಿಡಪ್ಪ ಇವಾಗ್ಲೇ ನೆನಪು ಮಾಡ್ಬಿಟ್ಟು, ಆಗಾಗ್ಲ ಹೋಗಕ್ಕಾಗಲ್ಲ ಏನಿಲ್ಲ ಇನ್ನೇನು.
ಏನು ಐಟಮ್ ಎಲ್ಲ ಹೇಳಿದೀನಿ ಕಣಣ್ಣ, ಐಟಮ್ ಯಾವ್ದೇನು ಮಿಸ್ ಮಾಡಿಲ್ಲ. ಆ, ತಟ್ಟೆ ಲೋಟ ಹೇಳ್ಬಿಡು, ತಟ್ಟೆ ಲೋಟ ನೋಡಿ ಮರ್ತೋಗ್ಬಿಟ್ಟಿದೀವಿ. ಆ, ತಿರ್ಗಾ ಅದೇ ಐಟಮ್ಗಳಲ್ಲಿ ತಟ್ಟೆ ಲೋಟನು ತಗೊಂಬಂದ್ಬಿಡ್ಲಿ ಅತ್ಲಾಗಿ.
ಕಣ ಆಯ್ತು ನಡಿಯಪ್ಪ, ಯಾಕ ಮೋಡ ಬೇರೆ ಆಗ್ತಿದಾವೆ, ಮಳೆ ಗಿಳೆ ಇಟ್ಕೊಳತ್ತು ಮತ್ತೆ ಸ್ವಾನಗಿನೇ ಬಂದತ್ವ, ಅತ್ಲಾಗ ಹೋಗಿ ರೆಡಿ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಮಾಡ್ಕೊಂಡತ್ಲಾಗಿ. ರಂಗಜ, ಯೋ ರಂಗಜ, ಏನ್ ಮಾಡ್ತಿದೀಯ?
ಇಲ್ಲ ಪಾಪ ಗಂಗಪ್ಪ, ಏನ್ ಸಮಾಚಾರ? ಅವ ಅವ ನೋಡ್ದೇನಪ್ಪ, ಅಪ್ರೂಪಕ್ ನಮ್ ಬಡವ್ರ ತೋಟಕ್ ಬಂದ್ಬಿಟ್ಟಿದೀಯಾ, ಏನ ಸಮಾಚಾರ?
ಲೇ, ಇದ್ಯಾಕ ರಂಗಜ ಹಿಂಗ್ ಮಾತಾಡ್ತೀಯ? ಹಂಗಾರೆ ನಿಮ್ ತೋಟದ ಹತ್ರ ನಾನು ಯಾವತ್ತೇನು ಬರೋದೇ ಇಲ್ವಾ ಹಂಗಾರೆ? ಹಾ, ನಾನೇನ್ ಕೋಟ್ಯಾಧಿಪತಿನ ಹಂಗಾರೆ? ಹಾ, ನೀನು ಬಡವ, ನಾನ್ ಕೋಟ್ಯಾಧಿಪತಿ ಅನ್ನಂಗ್ ಮಾತಾಡ್ತೀಯಲ್ಲ ನೀನು. ಹಾ, ಲೆಕ್ಕ ಹಾಕು.
ಹಂಗಲ್ಲ ಕಂಡ ಪಾಪ, ಬೇಜಾರ್ ಮಾಡ್ಕೋಬೇಡ ನೀನು. ಏನಂದ್ರೆ ಯಾವತ್ತು ನಮ್ ತೋಟ ತಾವ್ ಬರಲ್ವಲ್ಲ, ಅದಕ್ಕೆ ಏನ್ ಸಮಾಚಾರ ಏನು ಎತ್ತ ಹಂಗಂತ ಬಾಯಿ ಮಾತಿಗೆ ಕೇಳದ್ನಪ್ಪ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಬಾ. ಏನ್ಲ ಪಾಪ ಸಮಾಚಾರ, ಹಿಂಗ್ ಬಂದ್ಬಿಟ್ಟಿದ್ಯಲ್ಲ? ಹಾ, ಯಾಕೆ ಏನಾಯ್ತು, ಏನಾರ ಬೇಕಿತ್ತೇನಾ?
ಕಣಜ, ನಿಂತವ್ಲೆ ಮಾತಾಡಕ್ ಬಂದೆ ಕಣಜ. ನಿಮ್ ತೋಟದ ಹತ್ರ ಅವತ್ತೇನ ನೀವೆಲ್ಲ ಸೇರ್ಕೊಂಡೇನ ಕಬಾಬು ಬಿರಿಯಾನಿ ಮಾಡಿದ್ರಂತಲ್ಲ, ನಮ್ ಪರಮೇಶಣ್ಣ, ಶಂಕರಾಜ, ಆ ಜಯಣ್ಣ ಎಲ್ಲ ಸೇರ್ಕೊಂಡು. ಹಂಗೆ ಇವತ್ತು ಇವ್ ನಮ್ ಪರಮೇಶಣ್ಣ ಏನ ಒಂದ ಎಂಟು ಕೆಜಿ ಮೀನ್ ತಗೊಂಬಂದಾನೆ, ಎಂತದ ಮೀನಿನ ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ತಗೊಂಬಂದಾನೆ. ಅದಕ್ಕೆ ಎಲ್ಲಾರು ಬಂದಿದೀವಿ, ತೋಟದ ಹತ್ರನೇ ಇದೀವಿ. ಅದಕ್ಕೆ ನಿನ್ಗೂ ಕರ್ಕೊಂಡೋಗ್ ಬರಕ್ಕೆ ಆ ನಮ್ಮ ಪರಮೇಶಣ್ಣ ಎಲ್ಲಾರು ಹೇಳಿರು, ಹೋಗ್ ರಂಗಜ್ಜಿಗೆ ಹೋಗ್ ಕರ್ಕೊಂಬ ಅಂತ. ನನಗೊಂದ್ ಮಾತು ಹೇಳಿದ್ರು ಬೆಳಿಗ್ಗೆನೇ, ಹೋಗ್ ರಂಗಜ್ಜಿಗೆ ಹೇಳ್ಬಾ ಅಂತ. ಮಂತ ಹೋಗಿದ್ದೆ, ನೀನೇನೋ ತೋಟದ ಬಂದಿದ್ದೀನಿ ಅಂತ ಹೇಳಿರು ಗೌರಜಿ ಅವರೆಲ್ಲ. ಅದಕ್ಕೆ ಇಲ್ಲೇ ಹುಡ್ಕೊಂಡ್ ಬಂದೆ ಅತ್ಲಾಗಿ. ನಡಿ ಹೋಗ ನೀನೇನ್, ಮೀನೆಲ್ಲ ತೊಳೆದಾಗೈತೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಇನ್ನೇನ್ ರೆಡಿ ಮಾಡೋದಷ್ಟೇ ಬಾಕಿ ಇರೋದು, ಬಾ ಹೋಗೋಣ.
ಅದೇನ್ಲ ಪಾಪ, ಅಯ್ಯ ಅಯ್ಯ ನೋಡ, ನನಗೂ ಹೇಳೇ ಇಲ್ಲ ಒಂದ್ ಮಾತು, ನಾನ್ ದುಡ್ಡು ಕೊಟ್ಟಿಲ್ಲ ಏನಿಲ್ಲ, ಹಿಂಗೆ ತಕ್ಷಣ ಹೇಳ್ಬಿಟ್ರೆ ಸರಿ ಆಗುತ್ತೆ ಅಲ್ಲ ಪಾಪ. ಹಾ, ನೀವು ಪರಮೇಶ್ವರಣ್ಣ ನಿನ್ನೆ ಆದ್ರೂ ಒಂದ್ ಮಾತು ಹೇಳದವಳ ನನ್ಗೆ. ಹಾ,
ನನಗೂ ಗೊತ್ತಿರಲ್ಲ ಕಣಜ. ಅಯ್ಯ, ನಾನು ಏನ್ ದುಡ್ಡು ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ. ಆ ಎಷ್ಟು ಬೀಳುತ್ತೆ ಲಾಸ್ಟಿಗೆ ಇವ್ನ್ ಪರಮೇಶಣ್ಣಂದು ಎಲ್ಲಾ ದುಡ್ಡು ಖರ್ಚೆಲ್ಲ ಇವ್ನ್ ಪರಮೇಶಣ್ಣನ ಎಲ್ಲಾ ದುಡ್ಡು ಹಾಕೊಂಡು ತಗೊಂಬರ್ತಿದ್ದಾನೆ. ಲಾಸ್ಟಿಗೆ ಅದೆಷ್ಟಾಗುತ್ತೆ ಏನು ಎತ್ತ ಅಂತ ಲೆಕ್ಕ ಹಾಕೊಂಡು ಆಮೇಲೆ ಅದೆಷ್ಟು ಕೊಟ್ರೆ ಆಗುತ್ತೆ ಬೇಕಾದ್ರೆ ಆಮೇಲೆಲ್ಲ ದುಡ್ಡು ಎತ್ತಿ ಇವಾಗ ಬಾ, ಇವಾಗ ಹೋಗೋಣ, ಬೇಜಾರು ಮಾಡ್ಕೋಬೇಡ ನೀನು. ಆ ನನಗೆ ಹೇಳಿದ್ರು, ನಾನೇ ಹೇಳೋಣಂತ ಹೋಗಿದ್ದೆ, ನೀನ್ ಬೇರೆ ಮಂತಾವ್ ಸಿಗ್ಲಿಲ್ವಲ್ಲ, ಅದಕ್ಕೆ ಬಾ. ನಮ್ದೇ ನಿನ್ನೆ ಕೆಲಸ ಇರಲ್ಲ ಏನಿಲ್ಲ, ಎಲ್ಲ ಪಾಪ ಜಯಣ್ಣ ಎಲ್ಲ ಮಾಡ್ತಾನಂತೆ. ಏನಂದ್ರೆ ನಾವು ಅಲ್ಲಿ ಕುತ್ಕೊಂಡು ಅಲ್ಲಿ ಮಾತಾಡ್ಸೋಣ ಬಾ, ಇಲ್ಲಾಂದ್ರೆ ಎಲ್ಲಾರು ಪಾಪ ಬೇಜಾರು ಮಾಡ್ಕೊಂತಾರೆ, ನಾವು ಮಾತ್ರ ಮಾಡ್ತಿರ್ಬೇಕು, ಅವ್ರು ಇವ್ರು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಿರ್ತಾರೆ ಅವ್ರ ತೀಟಿಗೆ ಅವ್ರು ಅಂತ ಬೇಜಾರು ಮಾಡ್ಕೊಂತಾರೆ. ಬಾ ಕುತ್ಕೊಂಡು ಒಂದ್ ಗಳಿಗೆ ಬೇಜಾರ್ ಕಳಿಯನ್ ಬಾ, ಏನು ಆಗಲ್ಲ. ಅಯ್ಯ ಕೆಲ್ಸ ಇದ್ದಿದ್ದೆ ಬಾ ರಂಗಜ, ಹೋಗ ನಾವು.
ಅಲ್ಲ ಕಂಡ್ಲ ಪಾಪ, ನನಗಾದ್ರೂ ಅವಾಗ್ಲೇ ಒಂಚೂರು ಅನುಮಾನ ಬಂತು ಕಣ. ಯಾಕಂದ್ರೆ ಅಲ್ಲಿ ಮೋಟ್ರ್ ತಾವ್ ನೀರ್ ಬಿಟ್ಟಿದ್ದೆ ನೋಡು, ಯಾರ ಇಬ್ರಾಳು ಮೂರ್ ಜನ ಗಂಡಸ್ರುಗಳು ಮಾತಾಡ್ತಿರಂಗೆ ನನಗೆ ಶಬ್ದ ಕೇಳಿಸ್ತು. ಏ ನಾನು ಹಸುಗಳಿಗೆ ಯಾರ ನೀರ್ ಕುಡ್ಸಕ್ಕೆ ಏನೋ ಬಂದಿರ್ಬೇಕು, ಇನ್ನೇನು ಮೋಟ್ರ್ ಆನ್ ಮಾಡಿದ್ದೀನಲ್ಲ, ನೀರ್ ಬಿಟ್ಟಿದ್ದೀನಲ್ಲ, ಇನ್ನೇನು ನೀರ್ ಕುಡ್ಸಕ್ ಬಂದಿರ್ಬೇಕು ಅನ್ಕೊಂಡು ನಾನು ಸುಮ್ನೆ ಆದೆ. ಹಾ, ಈ ಹುಡುಗರಂತ ನನಗ್ ಗೊತ್ತಿರಲಿಲ್ಲ ಕಂಡ್ಲ ಪಾಪ. ಆಯ್ತು ಹಂಗಾರೆ ಒಂದ್ ಕೆಲಸ ಮಾಡ್ತೀನಿ, ಇನ್ನೇನು ಒತ್ತು ಬೇರೆ ಆಗ್ತಾ ಬೇರೆ ಬಂದೈತೆ, ಹಸುಗಳನ್ನೆಲ್ಲ ಮಂತಾವ್ ಕಟ್ಟಾಕಿ ಇನ್ನೇನು ಅಲ್ಲಾಸನೆ ಹಿಂಗ್ ಬಂದ್ಬಿಡ್ತೀನಿ. ನಮ್ದು ಮ್ಯಾಗ್ಲು ತೋಟದ ಹತ್ರ ಅಲ್ವಾ ಇನ್ನೇನ್ ನೀವಿರೋದು, ಅಲ್ಲೇ ತಾನೇ ಮಾಡ್ತಿರೋದು, ಇನ್ನೇನು ಅಲ್ಲೇ ಬರ್ತೀನಿ ನಾನು ಅಲ್ಲಾಸನೆ ಮಂತಾವ್ಲಾಸೆ, ನೀನ್ ಹೋಗಿರು.
ರಂಗಜ್ಜ, ಹಸ್ಗಳು ನಿಮ್ ಹುಡ್ಗ ಯಾರು ಇಟ್ಕೊಂಡ್ ಹೋಗ್ತಾನ ಬಾ, ಕುಮಾರಣ್ಣ ಯಾರಾದ್ರು. ಆ ನೀನ್ ದಿನಾಲು ಕೆಲ್ಸ ಇದ್ದಿದ್ದೆ ಅಪ್ಪ, ನೀನ್ ಏನು ಬಾ ರಂಗಜ್ಜ, ಏನು ಆಗಲ್ಲ, ಒತ್ತಾಗುದ್ ಬಾ ಅತ್ಲ ಹೋಗೋಣ ಇಬ್ರಾಳು ಒಂದೇ ಸಲ. ನಿಮ್ ಹುಡ್ಗ ಕುಮಾರಣ್ಣ ಯಾರು ಇಟ್ಕೊಂಡ್ ಹೋಗ್ತಾರ ಮಂತ ಬಾ.
ಇಲ್ಲ ಕಣ್ಲ ಪಾಪ, ಆ ಹುಡ್ಗನು ಮಂತಾವಿಲ್ಲ ಏನಿಲ್ಲ ಪಾಪ. ಅವನಿಗೆ ಪಾಪ ಬ್ಯಾಸರ ಮಾಡೋದ್ ಬೇಡ, ಅದು ಇದು ಕೆಲಸ ಮಾಡ್ತಿರ್ತಾನ ಅವನು ಪಾಪ, ಸುಮ್ನೆ ಹಿಂಸೆ ಮಾಡೋದ್ ಬೇಡ. ನಾನು ಹೋಗಿ ಎಷ್ಟೊತ್ತಾಗುತ್ತಾ, ಏನು ಒಂದ್ ಕಾಲ್ ಗಂಟೆ ಆಗುತ್ತೆ, ಮನೆ ಇಲ್ಲೇ ಅಲ್ವೇನ, ಹೋಗಿ ಕಟ್ಟಾಕ್ ಬರ್ತೀನಿ, ನೀನು ಹೋಗಿರಿ, ನಾನು ಬರ್ತೀನಿ ನಾನು ಇಲ್ಲಿಂದ.
ಕಣಜ್ಜ ಆಯ್ತು, ನಾನು ಹೋಗಿರ್ತೀನಿ ಬಾ ನೀನು. ನೋಡ್ದಂತ ಪಾಪ ಜಯಣ್ಣ, ಇಷ್ಟೊತ್ತಾದ್ರೆ ಯಾರಾದ್ರೂ ಬಂದ್ರೇನು? ಹಾ ಅವತ್ ಮಾತ್ರ ನನಗೆ ಏನು ಎಲ್ಲಾರು ಬೈದ್ ಮಕ ಬೈದ್ ಬಿಟ್ರಲ್ಲ, ಏನ್ ಅವತ್ತು ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಬಂದೆ ಕಣಪ್ಪ ತಡ ಮಾಡ್ಕೊಂಡು. ಅಯ್ಯೋ ಅಯ್ಯೋ ಅಯ್ಯೋ, ಅದಕ್ಕೆ ಆಳಿಗೆ ಒಬ್ಬೊಬ್ರು ಮಾತಾಡ್ಬಿಟ್ರು. ಹಾ ಇವತ್ ನೋಡಿ ಯಾರಾದ್ರೂ ಬಂದ್ರೆ ನೋಡು.
ಸುಮ್ನಿರ್ ಪರಮೇಶ್ವರಣ್ಣ ಬರ್ತಾರೆ, ನೀನ್ ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಆ ಈಗ ರೇಷನ್ ಅದು ಇದು ತಗೊಂಬರಕ್ ಹೋಗಿರೋರು ನೀನು ಪ ಹೋಗ್ ತಕ್ಷಣ ಕೊಟ್ಬಿಡ್ತಾರ, ತಡಿ ಒಂದ್ ರೇಟು ಹೆಚ್ಚು ಕಮ್ಮಿ ಆಗುತ್ತಪ್ಪ, ಅದಕ್ಕೆ ಕೋಪ ಮಾಡ್ಕೊಂಡ್ ಕುತ್ಕೊಂಡ್ಬಿಟ್ರೆ ಆಗುತ್ತಾ? ಬರ್ರಿ, ನಾವಿನ್ನು ನಮ್ದೇ ಕೆಲಸ ಇನ್ನು ಬೇಜಾನ್ ಐತೆ, ಇನ್ನು ಸೌದೆ ಹಾಕೊಂಡ್ ಸೌದೆ ತಗೊಂಬರ್ಬೇಕು, ಹಂಗೆ ಇನ್ನು ಒಲೆ ಎಲ್ಲ ರೆಡಿ ಮಾಡ್ಕೊಂಡಿಲ್ಲ ಏನಿಲ್ಲ, ಹಾ ಅವೆಲ್ಲ ಮಾಡ್ಕೊಂಡ್ ಬರ್ರಿ ಮೊದ್ಲು ನಮ್ ಕೆಲ್ಸ, ಇನ್ನು ನಮ್ದೇ ಕೆಲ್ಸ ಆಗಿಲ್ಲ, ಸುಮ್ನೆ ಅವ್ರ ಮೇಲೆ ಯಾಕೆ ಕೋಪ ಮಾಡ್ಕೊಳನ್, ಬಾರ್ ಪರಮೇಶ್ವರಣ್ಣ ಸುಮ್ನೆ.
ರಂಗಣ್ಣ ಬೇರೆ ಬರ್ಲಿಲ್ಲ, ಈ ರಂಗಜ್ಜನ್ ಕರ್ಕೊಂಬರಕ್ ಹೋಗ್ತೀನಂತ ಹೇಳಿದ್ದು. ರಂಗಜ್ಜ ಬಂದಿದ್ರೆ ಬಿರ್ನೆ ಬಂದಿದ್ರೆ ಎಲ್ಲಾರ್ಗು ಒಂದ್ ಸ್ವಲ್ಪ ಬೈದ್ ಒಂದ್ ಸ್ವಲ್ಪ ಕೆಲಸ ಮಾಡ್ಸೋರು. ಹಾ ಇವ್ರು ಬರ್ಲಿಲ್ಲಪ್ಪ ಇಷ್ಟೊತ್ತಾದ್ರು.
ಹಾ ಪರಮೇಶ್ವರಣ್ಣ ಬರ್ತಾರ ಬಾ, ನಾವೊಂದ್ ಸ್ವಲ್ಪ ಒಲೆ ಎಲ್ಲ ರೆಡಿ ಮಾಡಂ ಬಾ, ಕಲ್ಲೆಲ್ಲ ಎತ್ಕೊಂಬರೋಣ.
ಪರಮೇಶಿ ಏನೋ ಜೋರ್ ಜೋರಾಗೆ ಮಾತಾಡ್ತಿದ್ಯಾ, ಯಾಕೆ ಏನಾಯ್ತು? ಆ ಏನ್ ಇಲ್ಕೊಂಡ್ ಬರ್ರಿ ಗೌಡ್ರೆ, ಇಷ್ಟೊತ್ತವರೆಗೂ ನಿಮ್ಗೆ ಕಾಯ್ಕೊಂಡ್ ಕುಂತಿದ್ದು, ನಿಮ್ ಬಗ್ಗೆನೆ ಮಾತಾಡ್ಕೊಂಡ್ ಕುಂತಿದ್ದು. ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ನೀವು, ಅದಕ್ಕೆ ಕಾಯ್ಕೊಂಡ್ ಕುಂತಿದ್ದು. ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಎಲ್ಲ ನಿಮ್ ತಾವ್ಲೆನೆ ತರ್ಸಿದ್ದು. ಇನ್ನೇನ್ ಮಾಡೋಣ ಹೇಳ್ರಿ, ಮೀನೆಲ್ಲ ತೊಳ್ಕೊಂಬಂದು ಸುಮ್ನೆ ಕುಂತಿದ್ದು.
ಕಣ್ಲ ಪಾಪ ಪರಮೇಶಿ, ನಾನು ಏನ್ ಮಾಡೋಣ ಹೇಳು? ಆಹಾ ನೀನ್ ಸಡನ್ ಆಗಿ ಫೋನ್ ಮಾಡ್ಬಿಟ್ಟು ಇವತ್ ಕರೆದ್ ಬಿಟ್ರೆ ಬಂದ್ಬಿಡಕ್ಕಾಗುತ್ತೆ ಅನ್ನೋ ತಕ್ಷಣ ನೀನ್ ಹೇಳಿದ ಟೈಮಿಗೆ ಹಾ ಒಂದ್ ದಿವಸ ಮುಂಚೆ ಹೇಳಿದ್ರೆ ಅದೊಂಥರ ನ್ಯಾಯನಪ್ಪ. ನಾನು ತೋಟ ತಾವ ಅಡಿಕೆ ಗಿಡಕ್ಕೆ ಗೊಬ್ಬರ ಎಲ್ಲ ಹಾಕಿಸ್ತಿದ್ದೆ, ಕೂಲಿಯವರೆಲ್ಲ ಬಂದಾರೆ, ಆ, ಇನ್ನೇನ್ ಮಾಡೋಣ ಹೇಳು, ನೀನ್ ಬೇರೆ ಹಿಂಗ್ ಫೋನ್ ಮಾಡೋದಲ್ಲ, ಅದಕ್ಕೆ ತೋಟ ತಾವ ನಮ್ಮ ಹುಡುಗನ್ ಬಿಟ್ಟು ಬಂದೆ ಕಣಪ್ಪ. ತಗೊಳ್ರಪ್ಪ, ಅದೆಂತ ತರ ಮಸಾಲೆ ಬೇರೆ ತಗೊಂಬಂದಿನಿ, ನೀವು ಫೋನ್ ಮಾಡಿ ಬೇರೆ ಹೇಳಿರಿ, ತಿರ್ಗಾ ಅಂಗಡಿ ಮಂತ ಹೋಗ್ಬಿಟ್ಟು ತಗೊಂಬರೋ ಅಷ್ಟೊತ್ತಿಗೆ ಒತ್ತಾಯ್ತು, ಇನ್ನೇನ್ ಮಾಡೋಣ ಹೇಳ್ರಿ. ಹಾ ತಗೊಳಪ್ಪ ಜಯಣ್ಣ, ಇವೆಲ್ಲ ಇನ್ ಎಂತದ ಮಸಾಲೆ ಹೇಳ್ದಲ್ಲ ನೀನು, ತಗೊಂಬಂದಿ ನೋಡು. ಆ ಧನಿಯಾ ಪೌಡ್ರು, ಅದೆಂತದ ಮೆಣಸಿನ್ಕಾಯಿ ಪುಡಿ, ಮತ್ತೆ ಇನ್ಯಾವ್ದಪ್ಪ ಅದು ಗರಂ ಮಸಾಲೆ ಅಂತ, ಮತ್ತೆ ಯಾವ್ದಾವ್ದು ಪೌಡ್ರ್ ಹೇಳಿದ್ಯಾ ನೋಡು, ಎಲ್ಲ ತಗೊಂಬಂದಿ ನೋಡಪ್ಪ, ಕವರಲ್ಲಿ ಐತೆ, ಅದೇನ್ ಮಾಡ್ರಿ.
ಕಣ್ರಿ ಗೌಡ್ರೆ, ನಾನು ನಿಮ್ಗೆ ಮುಂಚಿತವಾಗ್ಲೇ ಹೇಳ್ಕಣಕ್ಕೆ ಮೀನ್ ಸಿಗುತ್ತೋ ಸಿಗಲ್ಲೋ ಅನ್ನೋ ನನ್ಗೂ ಅನುಮಾನ ಇತ್ತು. ಅವ್ರು ಬಲೆ ಹಾಕಿ ಯಾವಾಗ ಹಾಕ್ತಾರೋ ಏನು ಎತ್ತ ಅಂತ ನನ್ಗೂ ಹೇಳಿರಲ್ಲ. ಅದಕ್ಕೆ ಅತ್ಲಾಗಿ ಸಡನ್ ಆಗಿ ಅವರು ಫೋನ್ ಮಾಡಿ ಹೇಳಿರು, ಹಿಂಗಿಂಗೆ ಮೀನ್ ಸಿಕ್ಕೈತೆ, ಬಲೆ ಹಾಕಿದೀವಿ, ಬೇಕಂದ್ರೆ ಬಾರಣ ತಗೊಂಡೋಗು ಅಂತ. ಅದಕ್ಕತ್ಲಾಗಿ ಒಂದ್ ಹತ್ತು ಕೆ ಜಿಗೆ ಹೇಳಿದ್ದೆ ನಾನು, ಬರೀ ಎಂಟೇ ಎಂಟು ಕೆ ಜಿ ಕೊಟ್ರು. ಇನ್ನೇನು ಮಾಡೋಣ ತಾಳ್ರಿ ಇವಾಗ. ಹಾ ಬರ್ರಿ, ಕುತ್ಕೊ ಬರ್ರಿ.
ಸರಿಯಪ್ಪ, ಇನ್ನೇನು ನನ್ ನೋಡ್ರಪ್ಪ, ನಮ್ಗೆ ಇವೆಲ್ಲ ಏನು ಬರಲ್ಲ ಕಣ್ರೋ, ಇವೆಲ್ಲ ಏನು ಮಾಡಕ್ಕೆ ಏನು ಬರಲ್ಲ. ಏನಂದ್ರೆ ಏನಾದ್ರೂ ಸುಮ್ನೆ ಕೂತ್ಕೊಂಡಿರ್ತೀವಿ, ಮಾಡಾಕಿರೆ ಕೂತ್ಕೊಂಡು ತಿನ್ಕೊಂಡು ಹೋಗ್ತೀವಿ ಕಣ್ರಪ್ಪ ಅಷ್ಟೇ. ಹಾ ಕೇಳಪ್ಪ ಜಯಣ್ಣ, ನೀವೇ ನೋಡ್ಕೊಂಡು ಅದೇನ್ ಮಾಡ್ಕೋಬೇಕಂಡ್ರಪ್ಪ, ನಮ್ಗೆಲ್ಲ ಬರಲ್ಲ ಏನಿಲ್ಲ ಇವೆಲ್ಲ.
ನಾವು ಮಾಡ್ಕೊಳ್ತೀವಿ ಬರ್ರಿ ಗೌಡ್ರೆ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ, ನಮಗ್ ಗೊತ್ತಾಯ್ತು ಬರ್ರಿ, ನಾವು ಮಾಡ್ಕೊಳ್ತೀವಿ. ನಮ್ ಜಯಣ್ಣ ಅದೆಷ್ಟು ಜನಕ್ಕಾದ್ರೂ ಮಾಡ್ತಾನೆ ಬರ್ರಿ ಗೌಡ್ರೆ, ನೀವ್ ಯಾಕೆ ತಲೆ ಕೆಡ್ಸ್ಕೊಳ್ತೀರಾ, ನಾವೆಲ್ಲ ಸಪ್ಲೈ ಕೊಡ್ತೀವಿ, ಅವ್ನ್ ಮಾಡ್ತಾನ್ ಬರ್ರಿ. ಅಯ್ಯ ಅವತ್ತು ಕಬಾಬು ಬಿರಿಯಾನಿ ಮಾಡಿದ್ದು ಕಣ್ರಿ ಗೌಡ್ರೆ, ಆ, ಅದ್ರ ಕತೆನೇ ಬೇರೆದಿತ್ತು ಬಿಡ್ರಿ, ನೀವು ತಿನ್ಬೇಕಿತ್ತು, ಇರ್ಲಿ ಬಿಡ್ರಿ, ಅವೆಲ್ಲ ಇವಾಗ ಯಾಕೆ ನೆನ್ಪು ಮಾಡೋಣ. ಆ, ಬರ್ರಿ ಕೂತ್ಕೊ ಬರ್ರಿ, ನೀವು ತಲೆ ಕೆಡಿಸ್ಕೊಬೇಡ್ರಿ. ಅಲ್ಲ ಕಣ್ರಿ ಗೌಡ್ರೆ, ತಡ ಬೇರೆ ಮಾಡ್ಕೊಂಡ್ ಬಂದಿರಾ, ಏನ್ ಸಮಾಚಾರ? ಮೀನಿನ ಊಟ ಅಂತ ಏನಾರು ಲೈಟಾಗಿ ಏನಾರು ತಗಂಗಿಗಂಗ್ ಬಂದ್ರ ಏನು? ಹಾ ನಮಗೂ ಕರ್ದಿದ್ರೆ ನಾನು ಬರ್ತಿದ್ನಲ್ರಿ ಗೌಡ್ರೆ. ಹಾ
ಎಲೆ ಎಲೆ ಪರಮೇಶಣ್ಣ, ಏನಂತ ಮಾತಾಡ್ತೀಯ ನೀನು? ಹಾ ನಾನು ಊರಿನ ಒಬ್ಬ ಹಿರೇ ಮನುಷ್ಯ ಆಗ್ಬಿಟ್ಟು ನಾಲ್ಕು ಜನಕ್ಕೆ ಬುದ್ಧಿವಾದ ಹೇಳೋನಾಗ್ಬಿಟ್ಟು ಇಂಥ ಕೆಲಸ ಮಾಡ್ತೀನಲ್ಲ. ಹಾ ಯಾರು ಕೇಳಿಸ್ಕೊಂಡ್ರೆ ನನ್ನ ಮರ್ಯಾದೆ ಇರುತ್ತೇನ? ಸುಮ್ನಿರ. ಆಹಾ ನಾನೆಲ್ಲಿ ಕುಡಿತೀನಿ, ನೀನು ಸುಮ್ ಸುಮ್ನೆ ಹಿಂಗೆಲ್ಲ ಹೇಳ್ಬಾರ್ದು ಕಣಪ್ಪ, ನನಗೆ ಬೇಜಾರಾಗ್ಬಿಡುತ್ತೆ. ನಾನು ಏನ ನಮ್ಮ ಹುಡುಗರೆಲ್ಲ ಸೇರಿ ಏನೋ ಮಾಡ್ತಿದ್ದಾರೆ, ಅತ್ಲಾಗಿ ಹಿರಿಯರು ಎಲ್ಲರೂ ಸೇರ್ಕೊಂಡು ಊರ್ ಜನ ಎಲ್ಲ ಮಾಡ್ತಿದ್ದಾರೆ, ನಾನು ಬಂದು ಏನೋ ಒಂದ್ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ನಾನು ಬಂದ್ರೆ ನೀನ್ ಹಿಂಗೆಲ್ಲ ಮಾತಾಡ್ತೀಯಲ್ಲ ಪಾಪ. ಲೇ ಪರಮೇಶಪ್ಪ, ಆಹಾ ಯಾರ ಕೇಳಿಸ್ಕೊಂಡ್ರೆ ನನ್ನ ಮರ್ಯಾದೆ ಇರುತ್ತೇನಾ?
ಯಾ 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 ಅದ್ಯಾಕೆ ಬೇಜಾರ್ ಮಾಡ್ಕೊಳ್ತೀರಾ ಬಿಡ್ರಿ ಗೌಡ್ರೆ, ಅವೆಲ್ಲ ಕಾಮನ್ ಅಲ್ವೇನ್ರಿ ನಾನ್ ವೆಜ್ ಮಾಡ್ಬೇಕಾದ್ರೆ. ನೀವ್ ಒಳ್ಳೆ ಮಾತಾಡ್ತೀರಾ ನೀವು, ಹಾ ಅದ್ರಲ್ಲಿ ಏನ್ ತಪ್ಪೈತೆ?
ಎಲೆ ಎಲೆ ಪರಮೇಶಪ್ಪ, ಏಯ್ ಏನಂತ ಮಾತಾಡ್ತೀಯ ನೀನು? ಆ ಹಿಂಗೆಲ್ಲ ಮಾತಾಡಬಾರ್ದು ನೋಡು. ಆ ತಿರ್ಗಾ ಏನಾದ್ರೂ ಈ ವಿಷಯದ ಬಗ್ಗೆ ನೀನ್ ತಿರ್ಗಾ ಏನಾದ್ರೂ ಮಾತಾಡಿದ್ರೆ ಮಾತ್ರ ನನ್ಗೂ ನಿನ್ಗೂ ಸರಿ ಇರಲ್ಲ ಕಣ್ಲ ಪಾಪ. ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ. ಆ ಆ ಸುಮ್ನೆ ಕೆಲಸ ಮಾಡಿ ನಡಿ.
ಯಾವಾಗ್ಲಿ ಬಿಡ್ರಿ ಗೌಡ್ರೆ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀರೋ? ಏನ ತಮಾಷೆಗೆ ಹೇಳೋಣಪ್ಪ, ಅದಕ್ಕೆ ಹಿಂಗ್ ಬೇಜಾರ್ ಮಾಡ್ಕೊಂಡ್ರೆ ಆಗುತ್ತಾ ನೀವು? ಹಾ
ಕೊಡ್ರಿ ಆ ಮಸಾಲೆದೆಲ್ಲ ಕೊಡ್ರಿ ಇಲ್ಲಿ, ಇವ್ರಿಗೆ ಕಾಯ್ಕೊಂಡ್ ಕೂತ್ಕೊಂಡ್ಬಿಟ್ರಿ ಇವ್ರು ಆಗಲ್ಲ ಇವತ್ತು ಕೆಲಸ. ಕೊಡ್ರಿ ಇಲ್ಲಿ, ನಾನೆಲ್ಲ ರೆಡಿ ಮಾಡ್ಕೊಂತೀನಿ ಕೊಡ್ರಿ ಇಲ್ಲಿ. ಮಸಾಲೆ ಎಲ್ಲ ಕಲಸ್ಬಿಟ್ಟು ಆ, ಮೀನಿಗೆಲ್ಲ ಮಿಕ್ಸ್ ಮಾಡ್ಬೇಕು, ತಗೊಂಬರ್ರಿ ಇಲ್ಲಿ, ಒತ್ತಾಗುತ್ತೆ. ಯಾಕೆ ತಗೊಂಬರ್ಲ ರೇಣುಕಪ್ಪ ಇಲ್ಲಿ? ನಿಂಬೆ ಹಣ್ಣು ಕುಯ್ಕಣನ, ನಿಂಬೆ ಹುಳಿ ಹಾಕಬೇಕು ಮಿಕ್ಸ್ ಮಾಡಕ್ಕೆ. ರಮೇಶಣ್ಣ ಎಲ್ಲ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿ ಆಗೈತೆ, ಇನ್ನೇನು ಇನ್ನೊಂದ್ ಸ್ವಲ್ಪ ಹೊತ್ತು ಹೋಗ್ಲಿ, ಇನ್ನೊಂದ್ ಅರ್ಧ ಗಂಟೆ ಹೋಗ್ಲಿ ಬರ್ರಿ. ನಾವು ಒಲೆಗೆಲ್ಲ ರೆಡಿ ಮಾಡ್ಕೊಂಡು ಒಂದ್ ಸ್ವಲ್ಪ ಸೌದೆ ಎಲ್ಲ ಹಾಯ್ಕೊಂಬಂದು ಹಂಗೆ ಆ ಕಲ್ಲೆಲ್ಲ ಎತ್ಕೊಂಬರಂ ಬರ್ರಿ, ಒಲೆಗೆಲ್ಲ ರೆಡಿ ಮಾಡ್ಕೊಳಣ ಅತ್ಲಾಗಿ.
ಕಣ ಆಯ್ತು ನಡ್ರಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಈ ಶಂಕರಾಜ ರಂಗಜ ಇವ್ರು ಯಾರು ಬರ್ಲಿಲ್ಲ, ಆ ಈ ಗಂಗಣ್ಣ ಇವರೆಲ್ಲ ಕಳ್ ಬಿದ್ಬಿಟ್ರು ನಡಿ. ಇವ್ರ ಸವಾಸೆಲ್ಲ ಇನ್ನೊಂದ್ ದಿವಸ ಯಾರಿಗೂ ಕಟ್ಕೊಂಡು ಕೆಲಸ ಮಾಡೋದಲ್ಲ. ಆ, ನಡಿಯಪ್ಪ ಹೋಗೋಣ. ಗೌಡ್ರೆ ನಾವ್ ಹೋಗ್ಬಿಟ್ಟು ಈ ಕಲ್ಲು ಸೌದೆ ಎಲ್ಲ ಎತ್ಕೊಂಬರ್ತೀವಿ, ಒಲೆ ಎಲ್ಲ ರೆಡಿ ಮಾಡಕ್ಕೆ. ನೀವು ಕುಂತೀರಿ ಮತ್ತೆ ನಾಯಿ ಪಾಯಿ ಬಂದಾತು ಮತ್ತೆ ನೋಡ್ಕೊಂತೀರಿ ಗೌಡ್ರೆ, ಮರ್ತ್ಗಿರ್ತೀರ ಮತ್ತೆ.
ಸರಿ ಕಣ, ಆಯ್ತು ಹೋಗ್ ಬರಪ್ಪ ಹಂಗಾರೆ.
ವಾ, ಅಲ್ಲೇ ನಮ್ಮ ಗೌಡ್ರು ಬಂದು ಕೂತ್ಕೊಂಡ್ಬಿಟ್ಟಾರೆ. ಹಾ, ನಮಗೆ ಕರೆದಂಗೆ ಬಂದಾರಲ್ಲ ಇವರು. ಗೌಡ್ರೆ, ಏನ್ ಸಮಾಚಾರ? ಅಲ್ಲೇ ನನ್ಕಿಂತ ಮುಂಚೆನೆ ಬಂದು ಕೂತ್ಕೊಂಡ್ಬಿಟ್ಟಿರಿ ಇವತ್ತು. ಹಾ, ನನಗೊಂದು ಮಾತು ಕರೆದಂಗೆ ಬಂದ್ಬಿಟ್ಟಿರಲ್ರಿ ಗೌಡ್ರೆ ನೀವು.
ಆ ಇಲ್ಲ ಕಣ ಬಾರ ಶಂಕರಾಜ, ನನ್ಗೇನೋ ಗೊತ್ತಿತ್ತು, ನನ್ಗೇನಾರ ಕನ್ಸ್ ಬಿದ್ದಿತ್ತೇನ? ಆ ನನ್ಗೆ ಇವಾಗ ಫೋನ್ ಮಾಡ್ಬಿಟ್ಟು ಕರ್ದ ಕಣೋ, ನನಗೂ ಗೊತ್ತಿರಲ್ಲ. ನಿನ್ನೆ ಮೋನು ಫೋನ್ ಮಾಡಿದ್ರೆ ಅದೊಂಥರ, ಆ, ಇವಾಗ ಫೋನ್ ಮಾಡ್ಬಿಟ್ಟು ಕರ್ದಿದ್ ನನಗೂ ನನಗೆ ಗೊತ್ತಿಲ್ಲ ಏನಿಲ್ಲ ಹೇಳು. ಆ ನಾನು ಕೂಲಿಯವ್ರಿಗೆಲ್ಲ ಕರ್ಸ್ಕೊಂಡು ಗೊಬ್ಬರ ಎಲ್ಲ ಚಲ್ಲಿಸಿದ್ದೆ ತೋಟದ ಹತ್ರ. ಆ ನಮ್ಮ ಹುಡ್ಗಂಗ್ ಬಿಟ್ಟು ಬಂದೆ, ಹಿಂಗ್ ಸಡನ್ ಆಗಿ ಫೋನ್ ಮಾಡ್ದಲ್ಲ ಅದಕ್ಕೆ.
ಬಂದಿದ್ದು ಒಳ್ಳೇದಾಯ್ತು ಕಂಡು ಬಿಡ್ರಿ ಗೌಡ್ರೆ, ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರಾ? ಅಯ್ಯ, ನಾ ಕೆಲಸ ಅಂತ ಏನ್ ದಿನಾಲು ಇದ್ದಿದ್ದೆ ನಮ್ಗಳು ಕೆಲಸ, ಅದಕ್ಕೆ ಏನಾರ ಅಪರೂಪ ಒಂದ್ ದಿವಸ ಏನಾರ ಮಾಡ್ಕೊಂಡ್ ತಿಂದ್ರೆ ಏನೂ ಆಗಲ್ ಕಂಡು ಸುಮ್ನಿರ್ರಿ, ಬೇಜಾರು ಕಳಿಯಕ್ಕೆ ಅಲ್ವಾ?
ಏ ಮೂಕಣ ಶಂಕರಾಜ, ನಾನು ಅದಕ್ಕೆ ಅಲ್ವಾ ಬಂದಿದ್ದು. ಅಯ್ಯೋ ಕೆಲಸ ಅವೆಲ್ಲ ದಿನಾಲು ಇದ್ದಿದ್ದೆ, ಯಾವಾಗ ಯಾರ್ಯಾರು ಏನಾಗ್ತೀವೋ ಯಾರಿಗ್ ಗೊತ್ತು. ಒಂದ್ ದಿವಸ ನೆಮ್ಮದಿಯಿಂದ ಏನೋ ಒಂದ್ ಹುಡುಗರು ಮಾಡ್ತಿದಾರೆ, ಆ ಬೇಜಾರು ಕಳ್ಕೊಂಡು ಒಂದೆರಡು ಒಳ್ಳೆ ಮಾತಾಡ್ಕೊಂಡು ಖುಷಿಯಿಂದ ಕೂತ್ಕೊಂಡು ತೋಟದ ಮಧ್ಯೆ ಕೂತ್ಕೊಂಡು ತಿನ್ನೋದು ಅದೊಂಥರ ಖುಷಿನೇ ಬೇರೆ. ನನ್ಗೇನು ಇನ್ನೇನು ನಾವೆಲ್ಲ ಇನ್ನೇನು ಮನೇಲೆ ತಿಂತಿರ್ತೀವಿ, ಇನ್ನೇನು ವಾರ ದಿನಾಲು ಎರಡ್ ಮೂರ್ ದಿವ್ಸಕ್ಕೆ ಒಂದೊಂದ್ಸಲಿ ಮೀನಂತೆ ಕುರಿ ಅಂತೆ ಕೋಳಿ ಅಂತೆ ತಿಂತಾನೆ ಇರ್ತೀವಿ. ಆದ್ರೆ ಏನಂದ್ರೆ ಹಿಂಗೆ ತೋಟದ ಮಧ್ಯೆ ಮಾಡ್ಕೊಂಡು ಹಿಂಗೆ ತಿನ್ನೋದು ಒಂಥರ ಬಲು ಚಂದ ಕಣ ಶಂಕರಾಜ, ಏನಂತೀಯ?
ಕಣ್ರಿ ಗೌಡ್ರೆ, ಆ, ಅವತ್ತು ಮಾತ್ರ ಆ, ಕಬಾಬು ಬಿರಿಯಾನಿ ಮಾಡಿದ್ದು ನೋಡ್ರಿ. ನೀವಿರಿಲ್ಲ ಅವತ್ತು, ನಿಮ್ಮ ಮಗ್ಳೂರಿಗೇನೋ ಹೋಗಿದ್ರಂತಲ್ಲ ಅವತ್ತು ಮಾಡ್ಕೊಂಡು ತಿಂದಿದ್ದು. ಈ ನಮ್ಮ ಜಯಣ್ಣ ಇದ ನೋಡು, ಆ, ಭಾಳ ರುಚಿಯಾಗಿ ಮಾಡ್ತಾನೆ ಪಾಪ, ಒಳ್ಳೆ ಹುಡ್ಗ. ಅದೆಲ್ಲಿ ಕಲ್ತಿದ್ನೋ ಏನೋ ಭಟ್ರ ಕೆಲಸ ನನ್ಗಂತೂ ಗೊತ್ತಿಲ್ಲ, ಆ, ಮಾತ್ರ ಭಾಳ ಚೆನ್ನಾಗಿ ಮಾಡ್ತಾನೆ. ಹಾ, ಬಲು ಟೇಸ್ಟಾಗಿ ಮಾಡಿದ್ದ ಕಣ್ರಿ ಗೌಡ್ರೆ.
ಎಲ್ಲಾರು ಅದೇ ಮಾತು ಹೇಳ್ತಿದ್ದೀರಾ ಬಂದಾಗ್ಲಿಂದಾನು. ನನಗಂತೂ ಕೇಳಿ ಕೇಳಿ ಅವನು ಮಾಡೋದನ್ನು ಯಾವಾಗ ತಿನ್ನೋಣ ಅದೆಂತದ ಮೀನಿಂದ ಏನೋ ಮಾಡ್ತೇನಂತ ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ನೋಡು, ಮಿಕ್ಸ್ ಮಾಡ್ಬಿಟ್ಟು ಎಲ್ಲ ಇಟ್ಟೋಗಿದ್ದಾನೆ. ಆ ಒಳ್ಳೆ ಮಸಾಲೆ ವಾಸನೆ ಘಮ ಘಮ ಅಂತೈತೆ. ನನಗಂತೂ ನೀವು ಹೇಳಿದ್ದಕ್ಕೂ ಅವನು ಹಿಂಗೆಲ್ಲ ಮಾಡಿ ಇಟ್ಟೋಗಿರೋದಕ್ಕೂ ಬಾಯಲ್ಲಿ ನೀರ್ ಬರ್ತೈತೆ, ಅದು ಯಾವಾಗ ತಿನ್ನೋಣ ಅನ್ಸ್ಬಿಟ್ಟೈತೆ ಅತ್ಲಾಗಿ.
ಕಣ್ರಿ ಗೌಡ್ರೆ, ಆ, ಎಲ್ಲ ರೆಡಿ ಆಗೈತೆ ಸರಿ. ಇವ್ರು ಎಲ್ಲೋದ್ರು, ಇವ್ರು ಎತ್ಲಾಗೋದ್ರು, ಯಾರು ಕಾಣ್ತಾನೆ ಇಲ್ಲ. ಈ ಪರಮೇಶಣ್ಣ, ಜಯಣ್ಣ, ರೇಣುಕಪ್ಪ ಯಾರು ಕಾಣ್ತಾನೆ ಇಲ್ಲ. ಆ ಶಿವಣ್ಣ, ನಮ್ ರಂಗಜ್ಜ ಯಾರು ಬಂದಿಲ್ವಾ ಇನ್ನು?
ಎಲ್ಲ ಈ ರಂಗಜ್ಜನ್ ಕರ್ಕೊಂಬರಕ್ಕೆ ಶಿವಣ್ಣ ಹೋದವನು ಇಷ್ಟೊತ್ತಾದ್ರೂ ಬರ್ಲಿಲ್ಲ ಕಣಪ್ಪ. ಅದೆತ್ಲಾಗ ಹೋದ್ನು ಏನೋ ಗೊತ್ತಿಲ್ಲ. ಆ ಅದೇನೋ ರಂಗಜ್ಜ ಏನೋ ಬೆಳಿಗ್ಗೆ ಏಳ್ ಬರಕ್ ಹೋಗಿದ್ರಂತೆ ಮಂತಾವ, ರಂಗಜ್ಜ ಸಿಕ್ಲಿಲ್ಲ. ಅದಕ್ಕೆ ತೋಟ ತಾವಿರುತ್ತೆ ಹೋಗಿ ನಾನೇ ಕರ್ಕೊಂಬರ್ತೀನಂತ ಹೋದವ್ ನೀವು ಶಿವಣ್ಣ. ಹಾ ಪಾಪ ಪರಮೇಶಣ್ಣ ಹೋಗುತ್ತಿದ್ದ, ಕರ್ಕೊಂಬರ್ತೀನಿ ನಾನೇ ಅಂತ. ಅಯ್ಯ ನೀನ್ ತಡ ಮಾಡ್ಕೊಂಬರ್ತೀಯ ಬಾಯ್ತ್ಲಾಗಿ ನಾನೇ ಹೋಗ್ ಬರ್ತೀನಂತ ಹೋದವ್ ನೀವು ಶಿವಣ್ಣ, ಇಷ್ಟೊತ್ತಾದ್ರೂ ಬರ್ಲಿಲ್ಲ.
ಇವರೆಲ್ಲೋದ್ರು ಪರಮೇಶಣ್ಣ ಅವರೆಲ್ಲ?
ಪರಮೇಶಪ್ಪ ಇನ್ನೇರು ಎಲ್ಲೋಗ್ತಾರೆ ಹೇಳು. ಆ, ಇನ್ನೇ ಜಯಣ್ಣ, ಪರಮೇಶಪ್ಪ, ರೇಣುಕಪ್ಪ ಪಾಪ ಮೂರ್ ಜನನು ಸೌದೆಲ್ಲ ಆಯ್ಕೊಂಬಂದು ಹಂಗೆ ಕಲ್ಲೆಲ್ಲ ಒಲೆ ಎಲ್ಲ ರೆಡಿ ಮಾಡ್ಬೇಕು, ಅದಕ್ಕೆ ಕಲ್ಲೆಲ್ಲ ಆಯ್ಕೊಂಬರ್ತೀವಿ ಎತ್ಕೊಂಬರ್ತೀವಿ, ಒಂದ್ ಮೂರ್ ಚೆನ್ನಾಗಿರೋ ಕಲ್ಲು ಸೈಜ್ಗೆಲ್ಲ ಎತ್ಕೊಂಬರ್ತೀವಿ ಅಂತ ಹೋಗಿದ್ದಾರೆ. ಆ, ಪಾಪ ಅವಾಗ್ಲಿಂದ ಅವರೇ ಕಣ್ರಿ ಶಂಕರಾಜ ಮಾಡ್ತಿರೋದು, ಇನ್ಯಾರು ಬಂದಿಲ್ಲ ಏನಿಲ್ಲ, ಪಾಪ ಬೇಜಾರ್ ಮಾಡ್ಕೊಳ್ತಿದ್ರು ಅವರೆಲ್ಲ.
ಸುಮ್ನಿರ್ರಿ ಗೌಡ್ರೆ, ಆ, ಪರಮೇಶಪ್ಪ ಹೋದ್ಸಲಿ ಅಂತೂ ಭಾಳ ಅಯ್ಯೋ ಅನ್ಸ್ಬಿಟ್ಟ ನಮ್ಗೆ, ಏನೂ ಆಗಲ್ ಕಣ್ ಸುಮ್ನಿರ್ರಿ. ಆ, ಅದೇ ಕೋಪ ಇವಾಗ ನನ್ನ ಮೇಲೆ ತೆಗಿತಾನೆ. ಹೋದ್ಸಲಿ ನಾನು ಬೈದಿದ್ದೆ ಅವನಿಗೆ, ಅದೇ ಕೋಪ ಇವತ್ತು ನನ್ನ ಮೇಲೆ ತೆಗಿತಾನವನು. ಹೆಂಗ ನಾನು ಅವ್ನು ಇಲ್ದಲ್ಲೇ ಇರೋ ಟೈಮಿಗೆ ಬಂದಿದ್ದು ಒಳ್ಳೇದಾಯ್ತು ಸುಮ್ನಿರ್ರಿ. ನಾನು ಅವಾಗಲೇ ಬಂದೆ ಅಂತ ಏನಾರು ಒಂದು ಹೇಳ್ಬಿಡ್ತೀನಿ.
ಯಾಕ್ಲ ಪರಮೇಶಿ ಹಿಂಗೆ ಬರೀ ಕೈಯಲ್ಲಿ ಬಂದಿರಾ, ಏನು ತಗೊಂಬರ್ಲಿಲ್ವೇನೋ? ಕಣ್ರಿ ಗೌಡ್ರೆ, ಕಲ್ಲು ಯಾಕೋ ಸಿಗ್ಲಿಲ್ಲ. ಅವನು ಇವನು ನಮ್ ರೇಣುಕಪ್ಪ ಸೌದೆ ಎಲ್ಲ ಆಯ್ಕೊಂಡ್ ಬರ್ತಿದ್ದಾನೆ, ಕಲ್ಲು ಯಾಕೋ ಸಿಗ್ಲಿಲ್ಲ, ನೋಡೋಣ ಈ ಕಡೆ ಏನಾರು ಸಿಗುತ್ತೇನಂತ ಬಂದು.
ಯಾಕಣ್ ಶಂಕರಾಜ, ಯಾಕೆ ಇಷ್ಟು ಬೀರನೆ ಬಂದೆ? ಇನ್ನೊಂದ್ ಅರ್ಧ ಗಂಟೆ ಬಿಟ್ಕೊಂಡೆ ಬಂದಿದ್ರೆ ಆಗ್ತಿರಲ್ವತ್ಲಾಗಿ ಕಡೆಗೇನೆ. ಆ ಹಾ ನಿನ್ನೆನೆ ಫೋನ್ ಮಾಡಿ ಹೇಳಿದೀನಿ, ಬಾರ್ ಶಂಕರಾಜ ಹಿಂಗ್ ಹಿಂಗೆ ತೋಟ ತಾವ ಹಿಂಗ್ ಹಿಂಗ್ ಮಾಡ್ಕೊಂಡು ತಿಂತಿದೀವಿ, ಬಿರ್ನೆ ಬಾರಜ ನಮ್ಗೇನು ಗೊತ್ತಾಗಲ್ಲ ಬಾರಜ ಅಂತ ಹೇಳಿದ್ರು ನೀನು ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದಿಯಲ್ಲ ಅಜ್ಜ, ನೀನು ಪರವಾಗಿಲ್ ಕಣ್ ಬಿಡು, ನಿಂತಾವ್ ಎಲ್ಲ ಕಲಿಬೇಕು ನಾವು.
ಲೇ ಲೇ ಪರಮೇಶಪ್ಪ, ಅದೇನಂತ ಮಾತಾಡ್ತೀಯ ಸುಮ್ನಿರ. ಏನ್ ಮಾಡೋಣ ಹೇಳಿ ಇವತ್ತು? ನನಗೂ ಮಂತವ ಕೆಲಸ ಅವೆಲ್ಲ ಇದ್ದು ಕಣೋ, ಏನ್ ಮಾಡೋಣ ಹೇಳು? ನಮ್ಮ ಹೆಂಗಸರು ಬೇರೆ ಮಂತಾವಿಲ್ಲ ಏನಿಲ್ಲ, ಇರೋ ಬರೋ ಕೆಲಸ ಮನೆ ಕೆಲಸದ್ದೆಲ್ಲ ನಾನು ಒಬ್ನೇ ಮಾಡ್ಕೋಬೇಕು. ಆ ಮನೇಲಿ ನೀರು ಹಿಡ್ದು ತೋಟತವೆಲ್ಲ ಹೋಗಿ ಹಸ್ಗಳನ್ನೆಲ್ಲ ಕಟಾಕಿ ಆ ಕೆಲಸ ಈ ಕೆಲಸ ಇದ್ದೇ ಇರುತ್ತಪ್ಪ, ಏನ್ ಮಾಡೋಣ ಹೇಳು? ನಂದು ಪರಿಸ್ಥಿತಿ ಹಂಗೈತಿ ಇವತ್ತು, ಅದಕ್ಕೆ ನಾನು ಇವತ್ತು ಬರೋಕ್ಕಾಗ್ಲಿಲ್ಲಪ್ಪ. ಆ, ಅವತ್ತು ಬಂದೆಲ್ಲ ಕೆಲಸ ಮಾಡ್ಲಿಲ್ವೇಲ್ಲ ಪಾಪ ನಾನು. ಆ ನಂದು ಕಷ್ಟ ನೀವು ಅರ್ಥ ಮಾಡ್ಕೋಬೇಕಪ್ಪ. ಹಿಂಗೆ ಒಂದೇ ಸಮನೆ ಕೋಪ ಮಾಡ್ಕೊಂಡ್ರೆ ಆಗುತ್ತೆ ಅಲ್ಲ ಪಾಪ ಪರಮೇಶಪ್ಪ.
ಆ ಸರಿ ಕಣ, ಆಯ್ತು ಬಿಡು. ಆ ಎಲ್ಲಾರು ಒಂದೊಂದ್ ನೆಪ ಹೇಳ್ಕೊಂಡ್ ಕೂತ್ಕೊಂಡ್ಬಿಡ್ತೀರಪ್ಪ ಅತ್ಲಾಗಿ. ಏ ನಿಮ್ ಸವಾಸಲ್ಲ ಅನ್ಸ್ಬಿಟ್ಟೈತ್ ನನ್ಗಂತೂ, ಅಷ್ಟ್ ಬೇಜಾರಾಗ್ಬಿಟ್ಟೈತ್ ಅತ್ಲಾಗಿ. ಅಲ್ಲಿ ನೋಡಲ್ಲಿ ಆ ಶಿವಣ್ಣ ರಂಗಜ್ಜ ಕರ್ಕೊಂಡ್ ಬರ್ತೀನಂತ ಅಲ್ಲೇ ಹೋಗಿ ಒಂದ್ ಗಂಟೆ ಮೇಲಾಯ್ತು, ಇಷ್ಟೊತ್ತಾದ್ರೂ ಬರ್ಲಿಲ್ಲಪ್ಪ. ಏನ್ ಮಾಡೋಣ ಹೇಳ ನಾನು? ಆ ಆ ರಂಗಜ್ಜ ಇದ್ದಿದ್ರೆ ಎಲ್ಲಾರ್ಗು ಬೈದ್ ಗೀದು ಒಂದ್ ಸ್ವಲ್ಪ ಕೆಲ್ಸನಾರ ಮಾಡ್ಸೋದು. ಆ ಅವಜ್ಜನನು ಯಾಕ ಇವತ್ತು ಇಷ್ಟೊಂದ್ ತಡ ಮಾಡ್ಕೊಂಡ್ ಬರ್ತಿದಾರಪ್ಪ, ಅದ್ಯಾನಕ್ಕೋ ಗೊತ್ತಿಲ್ಲ.
ಇರ್ಲಿ ಬಿಡ್ಲ ಪಾಪ ಪರಮೇಶಪ್ಪ, ಯಾಕೆ ಬೇಜಾರು ಮಾಡ್ಕೊಂತೀಯ? ನಾವು ವಯಸ್ಸಾದವರು, ನಾನು ಗೌಡ್ರು ರಮ್ ರಂಗಜ್ಜ ಇವರೆಲ್ಲ ಏನು ಕೆಲಸ ಮಾಡಲ್ಲ ಏನಿಲ್ಲ, ಸುಮ್ಮನೆ ಕುಂತಿರ್ತೀವಿ. ಇಲ್ಲೂ ಬಂದು ಸುಮ್ಮನೆ ಕೂತ್ಕೋಬೇಕು, ಇನ್ನೇನಂತ ತಡವಾಗೆ ಬರ್ತೀವಿ ಬಿಡು. ಇನ್ನೇನು ಬಂದ್ರು ನಾವೇನು ಕೆಲಸ ಮಾಡ್ತೀವಿ ಅಲ್ಲ ಪಾಪ, ಇನ್ನೇನು ಎಲ್ಲ ನೀವೆಲ್ವೆಲ್ಲ ಮಾಡೋದು? ಹಾ
ಹಂಗಲ್ ಕಣ್ ಶಂಕರಾಜು, ನಾನು ಹೇಳ್ತಿರೋದು ಇಲ್ಲಿ ಕೇಳ್ರಿ, ಇಲ್ಲಿ ನೀವೇನ್ ಕೆಲಸ ಮಾಡೋದು ಬೇಡ ನಮ್ಗೆ, ಪಾಪ ನೀವು ವಯಸ್ಸಾದವ್ರ ಹತ್ರ ಕೆಲಸ ಮಾಡ್ಸೋದು ಸರಿಯೇನು ಆಗಲ್ಲ ನಮ್ಗೆ. ಏನಂದ್ರೆ ನೀವು ಹಿರಿಯರು ಕೂತ್ಕೊಂಡಿರ್ಬೇಕಣಜ. ಹಾ ಏನಿದ್ರು ಹಿರಿಯರು ಕೂತ್ಕೊಂಡು ನಾಲ್ಕು ಮಾತಾಡಿ, ಆ ಕಷ್ಟ ಸುಖ ಮಾತಾಡ್ಕೊಂಡು ಮಾಡ್ಕೊಂಡು ತಿನ್ಕೊಂಡು ಹೋಗಕ್ಕೆ ಅಲ್ವಾ ಬಂದಿರೋದು. ಅಂತದ್ರಲ್ಲಿ ನೀವು ಕಡೆಗೆ ಬಂದ್ಬಿಟ್ಟು ಸುಮ್ನೆ ಕೂತ್ಕೊಂಡು ಹಿಂಗ್ ಹೋಗ್ಬಿಟ್ರೆ ಆಗುತ್ತಾ? ಹಾ
ಕಣ್ ಶುರು ಮಾಡ್ರಪ್ಪ ಅತ್ಲಾಗಿ, ಒಲೆ ಎಲ್ಲ ಇಟ್ಟು ಅತ್ಲಾಗ ಶುರು ಮಾಡ್ರಿ ಅತ್ಲಾಗಿ, ಎಲ್ಲ ಆಗೈತಲ್ಲ ಅತ್ಲಾಗಿ. ಸುಮ್ಮನೆ ಕೂತ್ಕೊಂಡು ಮಾತಾಡ್ತಿದ್ರೆ ಸುಮ್ಮನೆ ಒತ್ತಾಗ್ಬಿಡುತ್ತೆ. ರೆಡಿ ಮಾಡ್ಕೊಳ್ರಿ, ಶುರು ಮಾಡ್ಕೊಳ್ರಿ ನಿಮ್ಮ ಕೆಲಸನ.
ಸರಿ ಕಣ್ ಪರಮೇಶಣ್ಣ, ಒಲೆ ಎಲ್ಲ ಇಟ್ಟಾಯ್ತು, ಬಾಣ್ಲಿ ನೀವು ಇಟ್ಟಿದ್ದೀನಿ. ಆ, ಇನ್ನೇನು ಎಣ್ಣೆ ತಗೊಂಬ ಇಲ್ಲಿ, ಎಣ್ಣೆ ಹಾಕಂತ ತಗೊಂಬ ಇಲ್ಲಿ.
ತಗಳ ಪಾಪ, ಪ್ಯೂರ್ ಕಡಲೆ ಎಣ್ಣೆ ಅಂತೆ, ಬಾಳ ಚೆನ್ನಾಗೈತೆ, ತಗ ಒಂದ್ ಐದ್ ಲೀಟರ್ ಕ್ಯಾನಲ್ಲೇ ತಗೊಂಬಂದಿನಿ.
ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನು ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ನಮ್ಮ ಚಾನೆಲ್ನ ಪರವಾಗಿ, ನನ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.